ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome to Sharmilaraju vlogs. ಇವತ್ತು ಬೆಳಗಿನ ತಿಂಡಿಗೆ ನಾನು ಏನು ಅಡುಗೆ ಮಾಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಚಪಾತಿ ಮತ್ತು ಬೆಂಡೆಕಾಯಿ ಪಲ್ಯ ಇವತ್ತು ಬೆಳಗ್ಗೆ ಮಾಡಿರೋದು. ನಾನು ಹೇಗೆ ಬೆಂಡೆಕಾಯಿನ ಈ ಥರ ನೀರಲ್ಲಿ ಚೆನ್ನಾಗಿ ತೊಳ್ಕೊಳ್ತೀನಿ. ಯಾಕಂದರೆ ಎಲ್ಲ ತರಕಾರಿಗಳಿಗೂ ಕೂಡ ಔಷಧಿ ಹೊಡಿತಾ ಇರ್ತಾರೆ, ಹುಳ ಆಗುತ್ತೆ ಅಂತ. ಸೊ ತರಕಾರಿನ ಯಾವಾಗಲೂ ಚೆನ್ನಾಗಿ ತೊಳ್ಕೊಬೇಕು. ಬೆಂಡೆಕಾಯಿನೂ ಕೂಡ ಚೆನ್ನಾಗೆ ತೊಳ್ಕೊಳ್ತೀನಿ ನಾನು. ಚೆನ್ನಾಗಿ ಎರಡು ಮೂರು ಟೈಮು ನೀರಲ್ಲಿ ತೊಳೆದ್ಬಿಟ್ಟು ಆಮೇಲೆ ನಾನು ಒಂದು ತಟ್ಟೆಗೆ ಹಾಕ್ತೀನಿ ಎಲ್ಲ ನೀರು ಇಳ್ಕೊಳ್ಳಿಕ್ಕೆ. ಈ ಥರ ತೊಳ್ಕೊಬೇಕು. ಈಗ ನೋಡಿ, ಒಂದು ಶುಭ್ರವಾದ ಬಟ್ಟೆಯಲ್ಲಿ ತೊಳೆದಿರೋ ಅಂಥ ಬೆಂಡೆಕಾಯಿನೆಲ್ಲ ಒರೆಸ್ಬೇಕು. ಆವಾಗ ಬಟ್ ಬೆಂಡೆಕಾಯಿ ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ಮೊದಲೆಲ್ಲ ನಮ್ಮಮ್ಮರೆಲ್ಲ ಬೆಂಡೆಕಾಯಿ ತೊಳಿತಾ ಇರಲಿಲ್ಲ, ಹಾಗೆ ಬಟ್ಟೆಯಲ್ಲಿ ಒರೆಸ್ತಾ ಇದ್ರು. ಆವಾಗೆಲ್ಲ ಔಷಧಿ ಜಾಸ್ತಿ ಸಿಂಪಡಣೆ ಮಾಡ್ತಾ ಇರಲಿಲ್ಲ. ಇವಾಗೆಲ್ಲ ತುಂಬ ಔಷಧಿ ಸ್ಪ್ರೇ ಮಾಡ್ತಾರೆ. ನಾಳೆ ಕೀಳ್ತಾರೆ ಅಂದರೆ ಇವತ್ತು ಸ್ಪ್ರೇ ಮಾಡಿರ್ತಾರೆ, ಆ ಥರ ಆಗುತ್ತೆ. ಸೊ ಅದಕ್ಕೆ ತರಕಾರಿ ತೊಳೆಯೋದು ಒಳ್ಳೆಯದು. ಬೆಂಡೆಕಾಯಿ ಈಗ ತುದಿಗೆ ಈ ಥರ ಚೂಟಿದ್ರೆ ತಕ್ಷಣ ಕಟ್ಟಾಗಬೇಕು, ಅಂದರೆ ಎಳೆಯದಿದೆ ಅಂತ. ಅದು ಕಟ್ಟಾಗ್ತಾ ಇಲ್ಲ ಅಂತ ಅಂದರೆ ಬಲ್ತಿದೆ ಅಂತ. ಇದು ತುಂಬ ಎಳೆದಿದೆ ಬೆಂಡೆಕಾಯಿ. ಒಂದು ಅರ್ಧ ಕೆ ಜಿಯಷ್ಟು ಬೆಂಡೆಕಾಯಿ ತೊಗೊಂಡಿದ್ದೀನಿ. ಎಲ್ಲ ರೌಂಡ್ ರೌಂಡಾಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಬೆಂಡೆಕಾಯಿ ಪಲ್ಯ ಚಪಾತಿ ಮಾಡ್ತಾಯಿದ್ದೀನಿ ಇವತ್ತು. ಯಾವುದು ಉಳುಕಿಲ್ಲ, ಚೆನ್ನಾಗಿದೆ. ಬೆಂಡೆಕಾಯಿ ಮೇಲಿಂದಲೇ ಸ್ವಲ್ಪ ತೂತಿತ್ತು ಅಂದರೆ ಉಳುಕಿರುತ್ತೆ, ನೋಡಿ ಹೆಚ್ಚಬೇಕು. ಇದು ಬೆಂಡೆಕಾಯಿ ಒಂದು ಕೂಡ ಉಳುಕ ಬಂದಿರಲಿಲ್ಲ, ಒಂದು ಕೂಡ ಇದಿರಲಿಲ್ಲ, ಏನು ಬಲ್ತಿರಲಿಲ್ಲ, ಎಲ್ಲದೂ ಎಳೆಯದಿತ್ತು, ತುಂಬ ಚೆನ್ನಾಗಿತ್ತು. ಇದನ್ನು ಉರಿಲಿಕ್ಕೆ ಹಾಕಬೇಕು. ಎಣ್ಣೆ ಸ್ವಲ್ಪ ಜಾಸ್ತಿ ಬೇಕು ಉರಿಲಿಕ್ಕೆ, ನಾಲ್ಕೈದು ಸ್ಪೂನ್ ಎಣ್ಣೆ ಹಾಕಬೇಕು.
ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ನಾನು ಯಾವ ಥರ ಮಾಡ್ತಿದ್ದೀನಿ, ಇಷ್ಟು ವರ್ಷ ಯಾವ ಥರ ಮಾಡ್ಕೊಂಬಂದಿದ್ದೀನಿ ಆ ಥರನೇ ಅಡುಗೆ ತೋರಿಸ್ತೀನಿ ನಾನು. ನಾಲ್ಕೈದು ಸ್ಪೂನ್ ಎಣ್ಣೆ ಹಾಕಿಬಿಟ್ಟು ಒಂದು ಸ್ವಲ್ಪ ಉಪ್ಪನ್ನು ಹಾಕಿಬಿಟ್ಟು ಫಸ್ಟಿಗೆ ಕೈ ಆಡಬೇಕು. ಈ ಥರ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಡಬೇಕು. ತುಂಬ ಹೈ ಫ್ಲೇಮಲ್ಲಿ ಇದ್ದರೆ ತುಂಬ ಸೀದೋಗುತ್ತೆ ಬೆಂಡೆಕಾಯಿ. ಅದಕ್ಕೆ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ತಟ್ಟೆ ಮುಚ್ಚಿ ಹುರಿದ್ರೆ ಬೇಗ ಅದು ಮೆತ್ತಗಾಗುತ್ತೆ, ಬೇಯುತ್ತೆ, ಚೆನ್ನಾಗಿ ಬೇಯುತ್ತೆ ಅದು. ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಉಪ್ಪು ಎಣ್ಣೆ ಹಾಕಿಬಿಟ್ಟು ಒಂದು ತಟ್ಟೆ ಮುಚ್ಚಿ ಅಷ್ಟೊತ್ತಿಗೆ ನಾವು ತರಕಾರಿ ಎಲ್ಲ ಕಟ್ ಮಾಡೋ ಅಷ್ಟೊತ್ತಿಗೆ ಅದು ಚೆನ್ನಾಗೆ ಮಾಗುತ್ತೆ ಅದು ಬೆಂಡೆಕಾಯಿ. ಸಿಹಿಯೆಲ್ಲ ನಾವು ತಟ್ಟೆ ಮುಚ್ಚದೆ ಆಗಲೇ ಫ್ರೈ ಮಾಡ್ತಾಯಿದ್ರೆ ಬೇಗ ಒತ್ತುತ್ತೆ ಅದು. ತಟ್ಟೆ ಮುಚ್ಚೋದ್ರಿಂದ ಸಿಹಿಯೋದಿಲ್ಲ, ಅದು ಚೆನ್ನಾಗಿ ಹಾಗೇ ಮಾಗುತ್ತೆ ಅದು. ಒಂದೆರಡು ಈರುಳ್ಳಿ, ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ತೀನಿ, ಎರಡು ದೊಡ್ಡ ಈರುಳ್ಳಿ ಮತ್ತು ಒಂದೆರಡು ಟೊಮೆಟೊ. ಬೆಂಡೆಕಾಯಿ ಮಾಡುವಾಗ ಜಾಸ್ತಿ ಕಾಣುತ್ತೆ, ಬಟ್ ಹುರಿದ ಮೇಲೆ ಕಡಿಮೆ ಆಗುತ್ತೆ. ಆ ಕಾರಣದಿಂದ ನಾನು ಸ್ವಲ್ಪ ಈರುಳ್ಳಿ ಟೊಮೆಟೊನ ಸ್ವಲ್ಪ ಜಾಸ್ತಿ ಹಾಕ್ತೀನಿ. ಎರಡು ಟೊಮೆಟೊ, ಒಂದು ಮೂರು ಈರುಳ್ಳಿ ದೊಡ್ಡದು ಹೆಚ್ಕೊಂಡಿದ್ದೀನಿ. ಇದು ಬೆಂಡೆಕಾಯಿ ಪಲ್ಯ ಅಡುವಾಗೋದಿಲ್ಲ ಅರ್ಧ ಕೆ ಜಿಗೆ. ಸೊ ಅದಕ್ಕೆ ಸ್ವಲ್ಪ ಹೀರೆ ಈರುಳ್ಳಿ ಎಲ್ಲ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಪಲ್ಯ ಎಲ್ಲರಿಗೂ ಆಗುತ್ತೆ. ಇದು ಅರ್ಧ ಕೆ ಜಿ ಬೆಂಡೆಕಾಯಿ ಪಲ್ಯ ನಾಲ್ಕು ಜನ ಆರಾಮಾಗೆ ಬೆಳಗಿನ ತಿಂಡಿ ತಿಂದ್ಬಿಟ್ಟು ಮಧ್ಯಾಹ್ನ ಒಂದಿಬ್ಬರಿಗೆ ಆಗುವಷ್ಟು ಪಲ್ಯ ಉಳಿಯುತ್ತೆ. ಇದು ಬೆಂಡೆಕಾಯಿ ಪಲ್ಯ ತುಂಬ ಒಳ್ಳೆಯದು ಆರೋಗ್ಯಕ್ಕೆ, ಮೆಮೊರಿ ಪವರ್ ತುಂಬ ಚೆನ್ನಾಗಾಗುತ್ತೆ ಮಕ್ಕಳಲ್ಲಿ. ಮತ್ತು ಇದರಲ್ಲಿ ನಾರಿನಂಶ ತುಂಬ ಇರೋದ್ರಿಂದ ಹೆಲ್ತಿಗೆ ತುಂಬ ಒಳ್ಳೆಯದು. ಜಾಸ್ತಿ ನಾವು ಫೈಬರ್ ಕಂಟೆಂಟ್ ಇರೋದನ್ನು ತಿನ್ನಬೇಕು, ಚೆನ್ನಾಗಿರುತ್ತೆ. ನಾನು ಹಸಿ ಕೊಬ್ಬರಿನ ಒಂದು ಐದಾರು ದಿವಸಕ್ಕಾಗೋಷ್ಟು ತುರಿದಿಟ್ಕೊಂಡಿರ್ತೀನಿ, ಅಡುಗೆ ಮಾಡುವಾಗ ತುಂಬ ಈಸಿ ಆಗುತ್ತೆ ಅಂತ. ನೋಡಿ, ಹಿಂಗೆ ಒಂದು ಐದು ನಿಮಿಷ ಬೇಡ ನಾಲ್ಕು ನಿಮಿಷಕ್ಕೊಮ್ಮೆ ತಟ್ಟೆ ಓಪನ್ ಮಾಡಿ ಈ ಥರ ನೋಡಿದರೆ ಗೊತ್ತಾಗುತ್ತೆ. ಇದು ಕಪ್ಪಾಗಲ್ಲ, ತಟ್ಟೆ ಮುಚ್ಚಿ ಸ್ವಲ್ಪ ಮೀಡಿಯಮ್ ಅಥವಾ ಸಿಮ್ಮಿಗಿಟ್ಟರೆ ಕಪ್ಪಾಗಲ್ಲ. ಬೆಳಗ್ಗೆ ಐದೂವರೆ ಇದು ನಾನು ಮಾಡ್ತಾ ಇರೋದು. ಅಡುಗೆ ಮಾತ್ರ ಮುಂಚೆ ಮಾಡ್ತೀನಿ, ಬಟ್ಟೆ ಮಿಷಿನ್ಗೆ ಹಾಕಿ ಅಡುಗೆ ಫಸ್ಟ್ ಮಾಡಿಬಿಡ್ತೀನಿ ನಾನು. ಚಪಾತಿ ಅದೆಲ್ಲ ಸ್ವಲ್ಪ ಲೇಟಾಗಿ ಉದ್ದುತ್ತೀನಿ, ಎಲ್ಲರೂ ಎದ್ದ ಮೇಲೆ ಎಲ್ಲರೂ ತಿಂಡಿ ತಿನ್ನೋ ಟೈಮಲ್ಲಿ ಉದ್ದುತ್ತೀನಿ. ಸಾಂಬಾರು ಪಲ್ಯ ಮಾತ್ರ ಬೆಳಗ್ಗೆ ಬೇಗನೆ ಮಾಡ್ಕೊಳ್ತೀನಿ. ಈ ಥರ ಅಂದರೆ ಕಟ್ಟಾಗಬೇಕು ನೋಡಿ, ಸ್ವಲ್ಪನೂ ಕೂಡ ಸೀದಿಲ್ಲ, ಬಟ್ ಬೆಂಡೆಕಾಯಿ ತುಂಬಾ ಚೆನ್ನಾಗೆ ಫ್ರೈ ಆಗಿದೆ. ಬಟ್ ಅಂಟಂಟಿದೆ, ಅಂಟಂಟು ಅದು ತನ್ನಷ್ಟೇ ತಾನೇ ಆಫ್ ಮಾ ಆಫ್ ಮಾಡಿದ ಮೇಲೆ ತನ್ನಷ್ಟು ತಾನೇ ಅಂಟೆಲ್ಲ ಹೋಗ್ಬಿಡುತ್ತೆ. ಅದು ಏನಿನ್ನೂ ಅಂಟಿದೆ ಅಲ್ಲ ಅಂತ ತುಂಬ ಹುರಿಬಾರ್ದು, ಹುರ್ದಂಗೆ ಹುರ್ದಂಗೆಲ್ಲ ಬೆಂಡೆಕಾಯಿ ತುಂಬ ಶಿಂಕಾಗಿ ಸ್ವಲ್ಪ ಆಗಿಬಿಡುತ್ತೆ. ಸೊ ಅದಕ್ಕೆ ಅದು ಸ್ವಲ್ಪ ಬೆಂದಿದೆ ಅಂತ ಗೊತ್ತಾದ ತಕ್ಷಣನೇ ನಿಲ್ಲಿಸ್ಬಿಡ್ಬೇಕು. ಇವಾಗ ಒಗ್ಗರಣೆ ಹಾಕ್ತಾಯಿದ್ದೀನಿ. ಒಂದು ಹತ್ತು ಹದಿನೈದು ನಿಮಿಷ ತಗೊಳ್ತದು ಬೆಂಡೆಕಾಯಿ ಹುರಿಲಿಕ್ಕೆ. ಸಾಸಿವೆ, ಜೀರಿಗೆ, ಮತ್ತು ನಾನು ಕರಿಬೇವಿನ ಸೊಪ್ಪೆಲ್ಲ ತೊಳೆದು ಒಣಗಿಸಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ, ಎರಡು ಮೆಣಸಿನ್ಕಾಯಿ. ನಾನು ದೊಡ್ಡದಾಗಿ ಯಾಕೆ ಹೆಚ್ಚಿರ್ತೀನಿ ಅಂದರೆ ಮಕ್ಕಳಿಗೆ ಬೇಡ ಅಂದರೆ ಎತ್ತಿಡಲಿ ಅಂತೇಳಿ ಸ್ವಲ್ಪ ದೊಡ್ಡದಾಗಿ ಕಟ್ ಮಾಡಿರ್ತೀನಿ. ಎರಡು ಮೆಣಸಿನ್ಕಾಯಿ ಹಾಕಿದ್ದೀನಿ. ಕರ್ಬೇವಿನ ಸೊಪ್ಪು ಒಣಗಿಸಿರೋದದು ತೊಳೆದು, ಈ ಬೇಸಿಗೆ ದಿನದಲ್ಲಿ ಕರ್ಬೇವಿನ ಸೊಪ್ಪನ್ನ ತೊಳೆದು ಒಣಗಿಸಿಟ್ಕೊಳ್ಳೋದು ಬೆಸ್ಟು. ನೆರಳಲ್ಲೇ ಒಣಗಿಸಿಟ್ಕೊಂಡಿದ್ದೀನಿ. ಮೆಣಸಿನ್ಕಾಯಿ ಸಿಡಿಯುತ್ತೆ ಅಂತ ನಾನು ಸ್ವಲ್ಪ ಈರುಳ್ಳಿ ಹಾಕಿಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ. ಇವಾಗ ಫುಲ್ ಈರುಳ್ಳಿ ಹಾಕ್ತೀನಿ. ಹೊಸ್ದಾಗಿ ಅಡುಗೆ ಕಲಿಯೋರಿಗೆ ಈಸಿ ಆಗೋ ಹಾಗೆ ಹೇಳ್ತಾ ಇದ್ದೀನಿ ನಾನು. ಆಲ್ರೆಡಿ ಅಡುಗೆ ಕಲ್ತಿರೋರಿಗೆ ಗೊತ್ತಿರುತ್ತೆ. ಈರುಳ್ಳಿ ಸ್ವಲ್ಪ ಬಾಡಿದ ನಂತರ ಟೊಮೊಟೊ ಹಾಕ್ತೀನಿ. ಈ ಪಲ್ಯ ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ. ಬೆಂಡೆಕಾಯಿ ಪಲ್ಯ ತುಂಬ ಚೆನ್ನಾಗಿರುತ್ತೆ, ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಅಂದರೆ ಬೆಂಡೆಕಾಯಿ ಪಲ್ಯ. ಈಗ ನಾವು ಟೊಮೊಟೊ ಹಾಕೋಣ. ಈರುಳ್ಳಿ ಎಲ್ಲ ಬಾಡಿದೆ. ಟೊಮೊಟೊ ಒಂದು ಎರಡು ಹಾಕ್ತಾಯಿದ್ದೀನಿ. ಬೆಂಡೆಕಾಯಿ ಪಲ್ಯ ತುಂಬ ಅಡುವಾಗೋದಿಲ್ಲ, ಅದು ಹುರಿದಾಗ ಕಡಿಮೆ ಆಗುತ್ತೆ ಅಂತೇಳಿ ಸ್ವಲ್ಪ ಈರುಳ್ಳಿ ಟೊಮೊಟೊ ಜಾಸ್ತಿ ಹಾಕ್ತೀನಿ. ಟೊಮೊಟೊ ಎಲ್ಲ ಬೆಂದಿದೆ. ಟೊಮೊಟೊ ಸ್ವಲ್ಪ ಸಾಫ್ಟ್ ಆದ ನಂತರ ಅರಿಶಿನ ಹಾಕ್ತೀನಿ. ಒಗ್ಗರಣೆ ಈ ಥರ ಬೆಂದಿರುತ್ತೆ. ಹೀಗೆ ಒಗ್ಗರಣೆ ಬೇಯಿಸ್ಬಿಟ್ಟು ಹುರಿದಿರೋ ಬೆಂಡೆಕಾಯಿ ಹಾಕಿದರೆ ಪಲ್ಯ ರೆಡಿ ಆದಂಗೆ. ಇದಕ್ಕೆ ಮಸಾಲೆ ಯಾವುದು ಬೇಕಾಗಲ್ಲ. ಹಸಿ ಕೊಬ್ಬರಿ ಚೆನ್ನಾಗಿ ಹಾಕ್ಬೋದು. ಒಂದು ಬಟ್ಲ ಹಸಿ ಕೊಬ್ಬರಿ ಹಾಕ್ಬೋದು. ಒಂದು ಬಟ್ಲ ಅಂದರೆ ತುರಿದಿರೋದು, ನಮ್ಮ ಇಷ್ಟ ಯಾವ ಥರ ಇರುತ್ತೆ ಆ ಥರ. ಕಡಿಮೆ ಬೇಕಾದರೆ ಕಡಿಮೆ ಹಾಕ್ಕೋಬೋದು. ಕೊತ್ತಂಬರಿ ಸೊಪ್ಪು ಹಾಕಿದೆ. ಇದಕ್ಕೆ ಮಸಾಲೆ ಪುಡಿ ಆ ಥರ ಎಲ್ಲ ಏನು ಬೇಕಾಗಲ್ಲ. ಸ್ವಲ್ಪ ಖಾರದ ಪುಡಿನೂ ಹಾಕಿದ್ದೀನಿ. ಬೆಂಡೆಕಾಯಿ ಪಲ್ಯ ಸ್ವೀಟಾಗಿರುತ್ತಲ್ಲ, ಹಾಗಾಗಿ ಸ್ವಲ್ಪ ಖಾರ ಹಿಡಿಯುತ್ತೆ ಅದು. ಹಸಿಮೆಣ್ಸಿನ್ಕಾಯಿನೂ ಹಾಕ್ಬೋದು, ಸ್ವಲ್ಪ ಒಣ ಖಾರನೂ ಹಾಕ್ಬೋದು. ಈ ಥರ ಸ್ವಲ್ಪ ಹಸಿ ಕೊಬ್ಬರಿದು ಹಸಿ ವಾಸನೆ ಹೋಗೋವರೆಗೂ ಹುರಿದ್ಬಿಟ್ಟು ಹುರಿದಿರ್ತಕ್ಕಂಥ ನೋಡಿ ಸ್ವಲ್ಪನೂ ಕೂಡ ಸೀದಿಲ್ಲ ಮತ್ತು ಚೆನ್ನಾಗೇ ಇದಾಗಿದೆ, ಅಂಟು ಕೂಡ ಇಲ್ಲ. ಈಗ ಅದು ನಾನು ಆಫ್ ಮಾಡುವಾಗ ಸ್ವಲ್ಪ ಅಂಟು ಅಂಟಿತ್ತು ಅದು, ಲೋಳೆ ಲೋಳೆ ಥರ. ಈಗ ಲೋಳೆ ಎಲ್ಲ ಬತ್ತಿ ಹೋಗಿದೆ ಅದು.
ಈಗ ಪಲ್ಯ ಆದಂಗೆ ಒಗ್ಗರಣೆ ಬೆಂದ ಮೇಲೆ ಹುರಿದಿರೋ ಬೆಂಡೆಕಾಯಿ ಹಾಕಿದರೆ ಮುಗೀತು. ಇದಕ್ಕೆ ಬೇರೆ ನೀರು ಹಾಕೋದಾಗಲಿ ಮಸಾಲೆ ಪುಡಿಗಳು ಹಾಕೋದಾಗಲಿ ಏನೂ ಬೇಕಾಗಲ್ಲ ಇದಕ್ಕೆ. ಇದು ತುಂಬ ಚೆನ್ನಾಗಿರುತ್ತೆ. ನಾನು ಮಾಡೋದು ಈ ರೀತಿ, ನನಗೆ ಬೇರೆ ರೀತಿ ಗೊತ್ತಿಲ್ಲ, ನಾನು ಯಾವಾಗಲೂ ಈ ರೀತಿಯೇ ಮಾಡೋದು. ಸೊ ಈ ರೀತಿ ತೋರಿಸಿದ್ದೀನಿ. ಚಪಾತಿಗೆ ನಾನು ಎಣ್ಣೆ ಹಾಕದಂಗೆ ಬೇಯಿಸಿದ್ದೀನಿ. ಯಾರಿಗೆ ಎಣ್ಣೆ ಬೇಕೋ ಅವ್ರಿಗೆ ಮಾತ್ರ ಸ್ವಲ್ಪ ಹಂಚಿನ ಮೇಲೆ ಹಾಕಿ ಎಣ್ಣೆ ಹಾಕಿ ಕೊಡ್ತೀನಿ. ಸಾಮಾನ್ಯ ಎಲ್ಲವನ್ನು ಡ್ರೈ ಚಪಾತಿ ಬೇಯಿಸ್ತೀನಿ, ಸ್ವಲ್ಪ ಡಯಟ್ ಮಾಡ್ತಾ ಇರೋದ್ರಿಂದ ನಾನು. ಚಪಾತಿ ಮೇಲೆ ತುಪ್ಪ ಹಾಕ್ತಾಯಿದ್ದೀನಿ. ಎಲ್ಲ ಹೇಗಿತ್ತು ಇವತ್ತಿನ ಅಡುಗೆ, ಹೇಗಿತ್ತು ಕಮೆಂಟ್.
ವೀಡಿಯೋಸ್ ಎಲ್ಲ ಹೇಗೆ ಬರ್ತಾ ಇದೆ?
ನಾನು ಒಂದು ಹಾಬಿ ಆಗಿ ಮಧ್ಯಾಹ್ನ ತುಂಬ ಟೈಮ್ ಉಳಿಯುತ್ತಲ್ಲ ಅಂತೇಳ್ಬಿಟ್ಟು ವೀಡಿಯೋ ಮಾಡ್ತಾ ಇರೋ ಉದ್ದೇಶ ಅಷ್ಟೇ. ನನಗೂ ಒಂಥರ ಟೈಮ್ ಪಾಸ್ ಆಗುತ್ತೆ, ನನಗೂ ಏನೋ ಒಂದು ಕ್ರಿಯೇಟಿವಿಟಿ ಮಾಡ್ದಂಗೆ ಅಂತ ಅನುಭವ ಆಗುತ್ತೆ ಅಂತ ಯೂಟ್ಯೂಬ್ ಮಾಡ್ತಾಯಿದ್ದೀನಿ. ಹೆಪ್ಪಾಕಿದ ಮೊಸರು, ಚಟ್ನಿ ಪುಡಿ, ಪಲ್ಯ, chapati. Thank you friends, thank you for watching.